ಪರಶುರಾಮ್ ನನಗೆ ಬಹಳ ವರ್ಷಗಳಿಂದ ಸ್ನೇಹಿತ. ಏನೇ ಸಮಸ್ಯೆ ಇದ್ರೂ ಕೂಡ ಆತ ನನ್ನೊಂದಿಗೆ ಎಲ್ಲ ಹೇಳ್ಕೊಳ್ತಾ ಇದ್ದ. ನನ್ನದು ಟ್ರಾನ್ಸ್ಫರ್ ಆಗಿದೆ ಅಂತ ಕೂಡ ಆತ ಹೇಳಿದ್ದ ಅಂತ ಪರಶುರಾಮ್ ಸ್ನೇಹಿತ ಯರಿಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಾಯುವ ಒಂದು ದಿನ ಮೊದಲು ಆತ ನನಗೆ ಫೋನ್ ಮಾಡಿ ಮಾತನಾಡಿದ್ದ. ಅವತ್ತು ತುಂಬಾ ಬೇಜಾರಿನಿಂದ ಮಾತನಾಡಿದ್ದ. ಪ್ರತಿ ಸಲವೂ ಕೂಡ ಖುಷಿಯಿಂದ ಮಾತನಾಡ್ತಾ ಇದ್ದ, ಆದ್ರೆ ಅವತ್ತು ಯಾಕೋ ಬಹಳ ಬೇಜಾರಿಂದ ಮಾತಾಡ್ದ. ನನ್ನದು ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳ್ದ. ಪೋಸ್ಟಿಂಗ್ ಆಗಿ ಹಣ ಕೇಳಿದ್ದಾರೆ. ಹೆಂಡತಿಯ ಒಡವೆಗಳನ್ನ ಅಡವಿಟ್ಟಿರೋದಾಗಿ ಕೂಡ ಆತ ನನ್ನ ಬಳಿ ಹಂಚಿಕೊಂಡಿದ್ದ. ಇನ್ನು ಅಷ್ಟೊಂದು ಹಣವನ್ನ ಹೊಂದಿಸೋದಕ್ಕೆ ಆಗ್ತಾ ಇಲ್ಲ ಅಂತ ಕೂಡ ನನ್ನ ಹತ್ರ ಆತ ಹೇಳ್ಕೊಂಡಿದ್ದ ಅಂತ ಪರಶುರಾಮ್ ಸ್ನೇಹಿತ ಯರಿಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನನಗೆ ಮೊದಲಿಂದ ಭಾಳ ಸ್ನೇಹಿತ, ಪ್ರತಿಯೊಂದು ಏನೇ ವಿಷಯ ಇದ್ದರೂ ನನ್ನ ಹತ್ರ ಶೇರ್ ಮಾಡ್ತಾ ಇದ್ದ. ನಾವು ನನಗೆ ಏನೇ ಸಣ್ಣ ಪುಟ್ಟ ಹೆಲ್ಪ್ ಇದ್ದರೂ ನನಗೂ ಮಾಡ್ತಾ ಇದ್ದ. ಯಾರಿಗೆ ಯಾರಿಗೂ ಹೆಲ್ಪ್ ಕಷ್ಟ ಅಂತಷ್ಟು ಇಮಿಡಿಯೇಟ್ ಮಾಡ್ತಾ ಇದ್ದ. ಕೆಲವೊಂದು ನಾನು ಫೋನಲ್ಲಿ ಮಾತಾಡಿದಾಗ ಮೊನ್ನೆ ರಿಲೀವ್ ರಿಲೀವ್ ಆದಾಗ ನನಗೆ ಒಂದು ವಿಡಿಯೋ ಕಳಿಸಿದ್ದ. ಎಷ್ಟೊಂದು ರಿಲೀವ್ ಆಗಿದ್ದು ಒಂದು ಸನ್ಮಾನ ಮಾಡಿ ಏನು ಮೊನ್ನೆ ಹಾಕಿದ್ರಲ್ಲ, ಆ ವಿಡಿಯೋ ಕಳಿಸಿದ್ದ. ಕಳಿಸಿದಾಗ ನಾವು ಬರ್ತಾ ಇದ್ವಲ್ಲಪ್ಪ, ನಮ್ಗೆ ಹೇಳಾರ್ದಂಗೆ ನೀನು ಇದು ರಿಲೀವ್ ಆಗಿಬಿಟ್ಟಲ್ಲ ಅಂದ. ಇಲ್ಲ ತಮ್ಮ, ಹಿಂಗೆ ಅಲ್ಲಿ ಹಿಂಗಿತ್ತು, ಭಾಳ ಸಮಸ್ಯೆ ಇತ್ತು, ಈ ಥರ ಎಲ್ಲ ಹಿಂಗೆ ಆಗಿದೆ, ಗೋಲ್ಡೆಲ್ಲ ನಾವು ಒತ್ತಿಟ್ಟೆಲ್ಲ ಇದೆಲ್ಲ ಈ ಥರ ಮಾಡಿದ್ದೀನಿ, ಈಗ ಮತ್ತೆ ಗೋಲ್ಡ್ ರಿಲೀಸ್ ಮಾಡಿಬಿಟ್ಟು ಇದು ಮಾಡ್ತಾಯಿದ್ದೆ. ರಿ ಈಗೇನು ಅವ್ರಿಗೆ ಅಮೌಂಟ್ ಕೊಡೋದಕ್ಕೇನು ಹೋಗಿದ್ರಲ್ಲ, ಗೋಲ್ಡ್ ಗೋಲ್ಡ್ ಇಟ್ಟೆ ಅಮೌಂಟ್ ಕೊಡೋಕ್ಕೇನು ಹೋಗಿದ್ರೇನೋ, ಈಗ ಕೊಟ್ಟಿದ್ದಾರೆ ಏನೋ ಗೊತ್ತಿಲ್ಲ, ಬಟ್ ಗೋಲ್ಡ್ ಅಂತೂ ಒತ್ತಿ ಇಟ್ಟಿದ್ದು ನಿಜ.
ಅದು ಕೊಟ್ಟಿದ್ದಾರೆ ಈಗ ಅಮೌಂಟು.
ಬಿಡ್ಸೋಕೆ ಮೊನ್ನೆ ಏಳನೇ ತಾರೀಕೇನೋ ಅವತ್ತೇನು ರಿಲೀವ್ ಆದ್ರಲ್ಲ, ನೆಕ್ಸ್ಟ್ ಡೇನೇ ಹೋಗಿ ಅದನ್ನ ಅವತ್ತೇ ಅವತ್ತಿನ ದಿನನೇ ನನಗೆ ನಾಲ್ಕು ಗಂಟೆ ಫೋನ್ ಮಾಡಿದ್ರು. ಫೋನ್ ಮಾಡಿ ಈ ಥರ ಗೋಲ್ಡ್ ರಿಲೀಸ್ ಮಾಡಿ ಕಳಿಸ್ತಾ ಇದ್ದೀನಿ, ಅದು ಮನೆಗೆ ತವ್ರ ಮನೆಗೆ ಹೋಗ್ತಾ ಇದ್ದಾರೆ ಅಂತೇಳಿ ಭಾಳ ಬೇಜಾರಲ್ಲಿ ಮಾತಾಡ್ದೆ. ನಾನು ಯಾಕಪ್ಪ ಏನಾಯ್ತು, ಏನು ದುಡ್ಡು ಗಿಡ್ಡು, ಏ ಹಿಂಗೆ ಡಿಪಾರ್ಟ್ಮೆಂಟಲ್ಲಿ ಹಿಂಗೆ ಇರ್ತದ ಹಂಗೆ ಹಿಂಗೆ ಅಂತ ಕೆಲವೊಂದು ಕೆಲವು ಅವನಿಗೆ ಪ್ರ ಇದಕ್ಕೆ ಏನು ಸ್ಟೇಷನ್ ಚಾರ್ಜ್ಗೆ ಕಂಟಿನ್ಯೂಯೇಷನ್ ಆಗೋದಕ್ಕೆ ಅವ್ರು ದುಡ್ಡು ಕೇಳಿದಾರೆ ಎಲ್ಲ, ಅದನ್ನು ರೆಡಿ ಮಾಡೋದಕ್ಕೆ ಅವ್ನು ಅಮೌಂಟ್ ರೆಡಿ ಮಾಡ್ಕೊಂಡಿದ್ದ.
ಎಷ್ಟು
ಎಷ್ಟು ರೆಡಿ ಮಾಡಿ ನನಗೂ ಹೇಳಿದ, ಬಟ್ ಗೋಲ್ಡ್ ಒತ್ತಿಟ್ಟು ರೆಡಿ ಮಾಡ್ಕೊಂಡಿದ್ದ.
ಮಾಡ್ಕೊಂಡಿದ್ದ?
ಹಾಂ, ಮನೆ ಹೆಣ್ಮಕ್ಳು ಗೋಲ್ಡ್ ಒತ್ತಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದ.
ನಿಮ್ಮ ಕಡೆ ಆಡಿಯೋಗಳಿದಾವೆ? ಹಾಂ, ಕನ್ವರ್ಸೇಷನ್.
ಕನ್ವರ್ಸೇಷನ್ ಆಡಿಯೋ ನನ್ನ ಹತ್ರ ಇದೆ. ಗೋಲ್ಡ್ ಬಿಡಿಸೋದಕ್ಕೆ ಹೋಗಿದ್ದಾನೆ, ಆಗಿಲ್ಲ ನಂದು.
ಹಾಂ.
ಈಗೇನು ನನಗೆ ಕಂಟಿನ್ಯೂಷನ್ ಆಗಿಲ್ಲ, ಬೇರೆಯವ್ರು ಬಂದಿದ್ದಾರೆ, ಹಂಗಾಗಿ ನಾನು ಆಗಿಲ್ಲ. ಮತ್ತು ಹಂಗಾಗಿ ಗೋಲ್ಡ್ ಬಿಡಿಸಿ ಹೆಣ್ಮಕ್ಳು ತವ್ರ ಮನೆಗೆ ಹೋಗ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.